ಯಾಕೆ ಅಂದರೆ Komul ಚುನಾವಣೆಯಲ್ಲಿ ನಮ್ಮ ನಾಗರಾಜಣ್ಣ ಮತ್ತು ಬಿ ವಿ ಶ್ಯಾಮೇಗೌಡರು ಇಬ್ಬರು ಇವತ್ತು ಅಧಿಕಾರ ಸ್ವೀಕಾರ ತಕೊಂಡು ಎಲ್ಲರೂ ಎಲ್ಲರೂ ಒಳ್ಳೇದನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಅದೇ ರೀತಿಯಾಗಿ ಈ ವೇದಿಕೆಯ ಮೇಲೆ ಇರ್ತಕ್ಕಂಥ ನಮ್ಮ ನಾಗರಾಜಣ್ಣ ಅವರೇ, ಶ್ಯಾಮಣ್ಣವರೇ, ಮತ್ತೆ ನಮ್ಮ ಈ ಚುನಾವಣೆಯ ಉಸ್ತುವಾರಿಗಳಾಗಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಿ ಅಣ್ಣವರೇ, ಇನ್ನೂ ಹಲವಾರು ಹಿರಿಯರಿದ್ದೀರಿ, ಮತ್ತೆ ನಮ್ಮ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳೇ, ನಮ್ಮ ಕಾರ್ಯದರ್ಶಿಗಳೇ, ಪತ್ರಿಕಾ ಮಾಧ್ಯಮದವರೇ, ಇವತ್ತು ನಮ್ಮ ನಾಗರಾಜಣ್ಣ ಅವರ ಅನುಭವ ಜಾಸ್ತಿ ಇದೆ. ಆ ಅನುಭವದಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿಗೆ ನಮ್ಮ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಏನು ಅನುಕೂಲ ಬೇಕೋ ಅದೆಲ್ಲ ಮಾಡ್ತಕ್ಕಂಥ ಅನುಭವ ನಮ್ಮ ನಾಗರಾಜಣ್ಣ ಅವ್ರಿಗೆ ದೇವರು ಕೊಟ್ಟಿದ್ದಾರೆ. ಅವರ ಅನುಭವ ನಮ್ಗೆ ಬ- ಬಹಳಷ್ಟು ಬೇಕಿದೆ. ಅವರು ಅಂತ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ ಅಂತ ಕೂಡ ನಮ್ಗೆ ಎಲ್ರಿಗೂ ತಿಳಿದಿರೋ ವಿಷಯ. ಅದೇ ರೀತಿಯಾಗಿ ನಮ್ಮ ಬಿ ವಿ ಶ್ಯಾಮೇಗೌಡರು ಯುವಕರು, ಅವರು ಕೂಡ ಹೊಸದಾಗಿ ಆಯ್ಕೆಯಾಗಿದ್ರು ಕೂಡ ಹದಿನೈದು ವರ್ಷದ ಹಿಂದೆಯೇ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದು ಅವ್ರಿಗೂ ಅನುಭವ ಇದೆ, ಬೇಕಷ್ಟು ಬೇಕಾದಷ್ಟು ಅನುಭವ ಇದೆ. ಅವರು ಕೂಡ ನಮ್ಮ ಎಲ್ಲಾ ಸಹಕಾರ ಸಂಘಗಳಿಗೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಂತ, ಎಲ್ಲರೂ ನಮ್ಮ ರೈತಾಪಿ ವರ್ಗದವ್ರಿಗೆ ನೀವು ಕೂಡ ಅದೇ ಸಹಕಾರ ಕೊಟ್ಟು ಎಲ್ಲಾ ರೈತಾಪಿ ವರ್ಗದವ್ರನ್ನು ಚೆನ್ನಾಗಿ ಅವ್ರಿಗೆಲ್ಲ ಏನೇ ಸವಲತ್ತು ಬಂದ್ರು ಕೂಡ ಅವ್ರಿಗೆ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ತಾ, ಇವಾಗ ನಮ್ಮ ಏನು ನಮ್ಮ ಇಬ್ರು ಇಬ್ರು ನಿರ್ದೇಶಕರು ಅಧಿಕಾರ ಸ್ವೀಕಾರ ತಗೊಂತಾ ಇದಾರೆ, ಅವ್ರಿಗೆ ದೇವರು ಇನ್ನೂ ಒಳ್ಳೆ ನಿಮ್ಗೆಲ್ರಿಗೂ ಅನುಕೂಲ ಮಾಡ್ಲಿ ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಂತ ನಾನು ಮಾತು ಮುಗಿಸ್ತಾ ಇದ್ದೀನಿ.